Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈಗ ನೋಡಿ 8 ಗಂಟೆ ಆಗಿದೆ. ಸೂರ್ಯ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾನೆ. ಬೆಳಕೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. 8 ಗಂಟೆಗೆ ಬಿಸಿಲು ಬಂದಿದೆ ಇವತ್ತು. ನೋಡಿ ನಮ್ಮ ಸಾಯಿಬಾಬನ್ನ, ಹಾಗೆ ತಿರುಪತಿ ತಿಮ್ಮಪ್ಪ ನೋಡ್ಕೊಳ್ಳಿ. ಮಹಾಲಕ್ಷ್ಮಿ, ತಿರುಪತಿ ತಿಮ್ಮಪ್ಪ ಇದ್ದಾರೆ ಇದರಲ್ಲಿ. ಈಗ ನೋಡಿ ನಾನು ಚಹಾ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಎಲ್ಲ ಕೆಲಸ ಆಯಿತು ನಂದು. ಹೊರಗಿಂದೆಲ್ಲ ಕಸ ಹೊಡೆದು ನೀರು ಹಾಕಿ ರಂಗೋಲಿ ಹಾಕಿ ಎಲ್ಲನೂ ಆಯಿತು. ಈಗ ಚಹಾ ಕುದೀತಾ ಇದೆ. ಚಹಾ ಕುಡಿದು ಸ್ವಲ್ಪ ವಾಕಿಂಗಿಗೆ ಹೋಗಿ ಬರ್ತೀನಿ. ಈಗ ನೋಡಿ ವಾಕಿಂಗಿಗೆ ಹೋಗಿ ಬಂದು ನಾಷ್ಟ ಎಲ್ಲ ಮಾಡಿಕೊಂಡು ಈಗ ಹೆಮ್ಮಿಂಗ್ ಮಾಡೋದಕ್ಕೆ ಕೂತಿದ್ದೀನಿ. ಹೆಮ್ಮಿಂಗ್ ಸ್ವಲ್ಪ ಇತ್ತು, ಹೀಗಾಗಿ ಮಾಡೋದಕ್ಕೆ ಕೂತ್ಕೊಂಡಿದ್ದೀನಿ. ಹಾಗೆ ಎಲ್ಲ ಕೆಲಸ ಮಾಡ್ಕೋಬೇಕು. ಹೆಮ್ಮಿಂಗಿಗೆ ತುಂಬ ಟೈಮ್ ಆಗುತ್ತೆ. 2 ಬ್ಲೌಸ್ ಇದೆ, ಅದಕ್ಕೆ 1 ಗಂಟೆ ಬೇಕು. ಅದನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ಸ್ನಾನ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಡುಗೆ ಎಲ್ಲ ಮುಗಿಸ್ಕೋತೀನಿ. ವಿಡಿಯೋ ಮಾಡೋದಾದರೆ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ಅದಕ್ಕೆ ದೇವಸ್ಥಾನಕ್ಕೆ ಹೋಗಬೇಕು, ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಎಷ್ಟು ದಿನ ಆಯಿತು ಹೋಗಬೇಕು ಹೋಗಬೇಕು ಅಂತ ಹೇಳಿ, ತುಂಬಾ ದಿನ ಆಯಿತು, ಹೋಗೋಕ್ಕೆ ಆಗಲಿಲ್ಲ. ಇವತ್ತಾದರೂ ಹೋಗಿ ಬರ್ತೀನಿ. ಡೈಲಿ ಪೂಜೆ ಎಲ್ಲ ತುಂಬ ಚೆನ್ನಾಗಾಗತ್ತೆ ಅಲ್ಲಿ. ಭಜನೆ ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಇವತ್ತು ಹೋಗಿ ಬರಬೇಕು. ನೋಡಿ ಹೆಮ್ಮಿಂಗ್ ಮಾಡ್ತಾಯಿದ್ದೀನಿ, ತುಂಬ ಟೈಮ್ ಆಗುತ್ತೆ ಇದು ಹೆಮ್ಮಿಂಗು, ಬೇಗ ಬೇಗ ಆಗಲ್ಲ. ಇದಕ್ಕೆ ಒಂದು ಬ್ಲೌಸ್ ಹೊಲಿಯೋಷ್ಟು ಟೈಮ್ ಹೋಗಿಬಿಡುತ್ತೆ. ಆಮೇಲೆ ಯಾರಿಗೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಒಂದು ಲೈಕ್ ಕೊಡಿ. ನೀವು ಲೈಕ್ ಕೊಡೋದ್ರಿಂದ ನಮಗೂ ಮತ್ತು ಮುಂದಿನ ವಿಡಿಯೋ ಹಾಕೋದಕ್ಕೆ ಸ್ಫೂರ್ತಿಯಾಗತ್ತೆ. ದಯವಿಟ್ಟು ಲೈಕ್ ಕೊಡಿ. ಹಾಗೆ ನಮ್ಮ ವಿಡಿಯೋನ ಹೇಗೆ ಬರ್ತಾಯಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೀವು ಕಮೆಂಟ್ ಮಾಡೋದ್ರಿಂದ ನಮಗೂ ಗೊತ್ತಾಗುತ್ತೆ ನಮ್ಮ ವಿಡಿಯೋ ಎಲ್ರಿಗೂ ಇಷ್ಟ ಆಗುತ್ತೆ ಇಲ್ಲ ಅನ್ನೋದು ನಮಗೆ ಗೊತ್ತಾಗುತ್ತೆ. ಹೀಗಾಗಿ ಎಲ್ಲರೂ ಕಮೆಂಟ್ ಮಾಡಿ. ಆ ಕಡೆ ಈ ಕಡೆ ಶಬ್ದ ತುಂಬ ಬರ್ತಾ ಇದೆ, ಸಾರಿ. ಒಂದಲ್ಲ ಒಂದು ಶಬ್ದನೇ ಇದ್ದೇ ಇರುತ್ತೆ ವಿಡಿಯೋ ಮಾಡಬೇಕಾದ್ರೆ, ವಾಯ್ಸ್ ಕೊಡಬೇಕಾದ್ರೆ. ಏನು ಮಾಡೋಕ್ಕಾಗಲ್ಲ, ಮತ್ತು ಮಾಡಲೇಬೇಕು. ಆಮೇಲೆ ಸ್ಟಿಚ್ಚಿಂಗಲ್ಲಿ ನಾವು ಯಾವ ಥರ ಬೆಳಿಬೇಕು ಅಂತ ನಿಮಗೆ ಹೇಳ್ತಾ ಇದ್ದೀನಿ. ಹೊಸಬರಾಗಿದ್ದರೆ ನೀವು ಒಂದು ಬೋರ್ಡ್ ಹಾಕ್ಕೊಂಡು ಶುರು ಮಾಡಿ. ಹಾಗೆ ನೀವು ಒಂದೊಂದಾಗಿ ಶುರು ಮಾಡ್ಕೊಳ್ಳಿ. ಸ್ಟಿಚ್ಚಿಂಗು, ಪಿಕೋ ಫಾಲ್ಸ್ ಆಗಲಿ, ಬ್ಲೌಸ್ ಆಗಲಿ, ನೀವು ಪರ್ಫೆಕ್ಟ್ ಇದ್ದರೆ ನೀವು ಶುರು ಮಾಡ್ಬೋದು, ಇಲ್ಲ ಅಂದರೆ ಬೇಡ. ಪರ್ಫೆಕ್ಟ್ ಇದ್ದರೆ ಮಾತ್ರ ಶುರು ಮಾಡಿ. ಯಾಕಂದರೆ ನಾವು ಪರ್ಫೆಕ್ಟ್ ಆದಮೇಲೇ ಶುರು ಮಾಡಬೇಕು, ಇಲ್ಲ ಅಂದರೆ ಕಸ್ಟಮರ್ ಬರಲ್ಲ. ಕಸ್ಟಮರ್ ಬರಬೇಕಂದ್ರೆ ನಾವು ಎಲ್ಲ ಥರ ಡಿಸೈನ್ನು ಹೊಲಿಬೇಕಾಗತ್ತೆ, ಹಾಗೆ ಎಲ್ಲ ನೀಟಾಗಿ ಫಿನಿಶಿಂಗ್ ಬರಬೇಕಾಗತ್ತೆ. ಫಿನಿಶಿಂಗ್ ಇದ್ದರೆ ಮಾತ್ರ ಜನ ಬಟ್ಟೆ ಕೊಡ್ತಾರೆ, ಇಲ್ಲ ಅಂದರೆ ಕೊಡಲ್ಲ. ಫಿನಿಶಿಂಗ್ ತುಂಬಾ ಮುಖ್ಯ ಬ್ಲೌಸಲ್ಲಿ. ನೀವು ಮನೆಯಲ್ಲಿಯೇ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ಚೆನ್ನಾಗಿ ನೀಟಾಗಿ ಫಿನಿಶಿಂಗ್ ಬರೋವರೆಗೂ ನೀವು ಮನೆಯಲ್ಲೇ ಪ್ರಾಕ್ಟೀಸ್ ಮಾಡಿಕೊಂಡು ಆಮೇಲೆ ನೀವು ಕಸ್ಟಮರ್ ಬ್ಲೌಸು ತಗೊಳ್ಳಿ. ಇಲ್ಲ ಅಂದರೆ ಆಮೇಲೆ ಕಸ್ಟಮರ್ ಬರೋದೇ ಇಲ್ಲ. ಒಂದು ಸಲ ಅವ್ರಿಗೆ ಸರಿ ಅನ್ನಿಸ್ಲಿಲ್ಲ ಅಂದರೆ ಮತ್ತೆ ಬರಲ್ಲ ಅವರು. ಹೀಗಾಗಿ ದಯವಿಟ್ಟು ನೀವು ಮನೆಯಲ್ಲಿಯೇ ನೀಟಾಗಿ ಫಿನಿಶಿಂಗ್ ಬರೋವರೆಗೂ ಮನೆಯಲ್ಲಿ ನಿಮ್ಮ ಬಟ್ಟೆನೇ ಹೊಲಿತಾ ಇರಿ. ಅಂದರೆ ನಿಮಗೂ ಪ್ರಾಕ್ಟೀಸ್ ಆಗುತ್ತೆ, ಫಿನಿಶಿಂಗು ಬರುತ್ತೆ. ಹೊಲಿತಾ ಹೊಲಿತಾ ಫಿನಿಶಿಂಗ್ ಬರುತ್ತೆ. ಮನೆಯಲ್ಲೇ ಪ್ರಾಕ್ಟೀಸ್ ಮಾಡಿ. ಹಾಗೆ ಬೇರೆ ಏನಾದರೂ ನೀವು ಬಟ್ಟೆ ಬಿಸ್ನೆಸ್ ಆಗಲಿ, ಮತ್ತು ಬೇರೆ ಥರ ಏನೇನೋ ಒಂದು ಬ್ಯಾಗ್ ಆಗಲಿ, ಈ ಥರ ಯಾವುದಾದ್ರೂ ಬಿಸ್ನೆಸ್ಸನ್ನು ಶುರು ಮಾಡಿ. ಟೇಷ್ನರಿ ಆಗಲಿ, ಹಾಗೆ ಇವು ಟೈಲರಿಂಗ್ ಮಟೀರಿಯಲ್ಸು, ಈ ಥರ ಎಲ್ಲ ನೀವು ಮನೆಯಲ್ಲಿ ಇಟ್ಕೊಳ್ಳಿ. ಇದರಿಂದನೂ ಕೂಡ ನಿಮಗೆ ಕಸ್ಟಮರು ಬರ್ತಾರೆ. ಈಗ ಸೀರೆ ತೊಗೊಳ್ಲಿಕ್ಕೆ ಬಂದು ಡ್ರೆಸ್ ಆಗಲಿ, ಸೀರೆ ಆಗಲಿ, ನೈಟಿ ಈ ಥರ ಎಲ್ಲ ಇಟ್ಕೊಳ್ಳೋದ್ರಿಂದ, ಅಂಡರ್ ಗಾರ್ಮೆಂಟ್ಸು ಈ ಥರ ಎಲ್ಲ ಬಟ್ಟೆ ಇಟ್ಕೊಳ್ಳೋದ್ರಿಂದ ಒಂದಲ್ಲ ಒಂದು ಕಸ್ಟಮರ್ ಬಂದೇ ಬರ್ತಾರೆ. ಬಂದಾಗ ನಾವು ಈ ಥರ ಸ್ಟಿಚ್ ಮಾಡ್ತೀವಿ ಅಂತ ಅವರಿಗೆ ಹೇಳಿ, ಹಾಗೆ ಅವರು ಒಬ್ಬೊಬ್ಬರಾಗಿ ಕೊಡ್ತಾರೆ. ನೋಡೋಣ ಅಂತ ಹೇಳಿ ಫಸ್ಟ್ ಒಂದು ಬ್ಲೌಸ್ ಕೊಡ್ತಾರೆ. ಅದನ್ನು ನೀವು ನೀಟಾಗಿ ಅವರಿಗೆ ಸ್ಟಿಚ್ ಮಾಡಿಕೊಡಿ.
ಆಗ ಅವ್ರ ಫಿಟ್ಟಿಂಗ್ ಎಲ್ಲ ಕರೆಕ್ಟ ಆಯಿತು ಅಂದರೆ ಮತ್ತೆ ಅವರು ನಿಮ್ಮ ಹತ್ರ ಬಂದೇ ಬರ್ತಾರೆ, ಚೆನ್ನಾಗಿ ಹೊಲಿತಾರೆ ಅಂತ ಹೇಳಿ. ಆಮೇಲೆ ನೀವು ರೇಟನ್ನು ಸ್ವಲ್ಪ ಕಡಿಮೆನೇ ಇಡಿ, ಬೇರೆಯವ್ರಿಗಿನ್ನ ಸ್ವಲ್ಪ ಕಡಿಮೆನೇ ಇಡಿ, ಅಂದರೆ ಮಾತ್ರ ಕಸ್ಟಮರು ಬರ್ತಾರೆ. ನೀವು ಮೊದಲಿಗೆ ನೀವು ಫಸ್ಟಿಗೆ ನೀವು ರೇಟ್ ಜಾಸ್ತಿ ಮಾಡಿದರೆ ಕಸ್ಟಮರ್ ಬರಲ್ಲ. ಮೊದಲು ನೀವು ರೇಟನ್ನು ಕಡಿಮೆ ಇಡಿ. ಹಾಗೆ ಅವರ ಜೊತೆ ಚೆನ್ನಾಗಿ ಮಾತಾಡಿ, ಸಿಟ್ಟು ಮಾಡ್ಕೊಳ್ಳೋದಾಗಲಿ ಈ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಕಸ್ಟಮರ್ ಬರೋ ಥರ ನೀವು ಚೆನ್ನಾಗಿ ಅವ್ರ ಹತ್ರ ಮಾತಾಡಬೇಕು, ಆಗಲೇ ಕಸ್ಟಮರ್ ಬರೋದು. ಅವ್ರ ಹತ್ರ ಪ್ರೀತಿಯಿಂದ ನೀವು ಅವ್ರು ಏನೇ ಹೇಳಿದರು ಹಾಂ ನಾವು ಸ್ಟಿಚ್ ಮಾಡಿಕೊಡ್ತೀವಿ ಅಂತ ಹೇಳಿ, ಏನೇ ಒಂದು ಬ್ಲೌಸ್ ಮಿಸ್ಟೇಕ್ ಆದರೂ ನಾನು ಸರಿ ಮಾಡಿಕೊಡ್ತೀನಿ, ಮತ್ತು ಮುಂದಿನ ಸಲ ಆ ಥರ ಆಗಲ್ಲ, ಈ ಫಸ್ಟ್ ಟೈಮ್ ಅಲ್ವಾ ಅದಕ್ಕೆ ಸ್ವಲ್ಪ ಇದು ಆಗಿದೆ, ಒಬ್ಬರ ಅಳತೆ ಗೊತ್ತಾಗೋವರೆಗೂ ನಮಗೂ ಸ್ವಲ್ಪ ಇದು ಆಗುತ್ತೆ, ಅಳತೆ ಗೊತ್ತಾದ ಮೇಲೆ ಎಲ್ಲ ಕರೆಕ್ಟ್ ಬರುತ್ತೆ ಅಂತ ಅವರಿಗೆ ಕನ್ವಿನ್ಸ್ ಮಾಡಬೇಕು ನೀವು. ಆ ಥರ ಮಾತಾಡಿದಾಗ ಅವರು ಮತ್ತೆ ನಿಮ್ಮ ಹತ್ರ ಬಟ್ಟೆ ಹಾಕ್ತಾರೆ. ಇದರಿಂದ ನಿಮಗೆ ಕಸ್ಟಮರ್ ಜಾಸ್ತಿ ಆಗ್ತಾರೆ. ಇದೇ ರೀತಿ ನೀವು ಎಲ್ಲ ನಿಮ್ಮ ಬಿಸ್ನೆಸ್ಸಲ್ಲೂ ಅವರಿಗೆ ಎಲ್ಲ ಥರ ಬಟ್ಟೆಗಳನ್ನು ತೋರಿಸೋದು, ನಾವು ಈ ಥರ ಎಲ್ಲ ಮಾರ್ತೀವಿ, ಟೈಲರಿಂಗ್ ಮಟೀರಿಯಲ್ಲು ನಮ್ಮ ಕಡೆ ಸಿಗತ್ತೆ, ಟೇಸ್ನರಿನೂ ಸಿಗತ್ತೆ, ಈ ಥರ ನಾವು ಬ್ಯಾಗೆಲ್ಲ ನಾವು ಸ್ಟಿಚ್ ಮಾಡ್ತೀವಿ ಎಲ್ಲ ಹೇಳಿದರೆ ಒಂದಲ್ಲ ಒಂದು ಅವರಿಗೆ ಇಷ್ಟ ಆಗಿ ಅವರು ತಗೋತಾರೆ. ನೀವು ತೋರಿಸೋದ್ರಿಂದ ಅವ್ರು ತಗೊಳ್ಳಿ ಬಿಡಲಿ, ಮೊದಲು ನೀವು ಅವರಿಗೆ ತೋರಿಸ್ಬೇಕು. ತೋರಿಸಿದ ಮೇಲೆ ಅವರು ಆಮೇಲೆ ಒಂದಾದರೂ ಐಟಮ್ ತೊಗೊಂಡೇ ತಗೋತಾರೆ, ಅವರಿಗೆ ಇಷ್ಟ ಆದರೆ ತೊಗೊಂಡೇ ತಗೋತಾರೆ. ಈ ಥರ ಮಾಡೋದ್ರಿಂದ ನಿಮ್ಮ ಬಿಸ್ನೆಸ್ಸು ಇಂಪ್ರೂವ್ಮೆಂಟ್ ಆಗುತ್ತೆ. ಹಾಗೆ ನಿಮ್ಮ ಟೈಲರಿಂಗ್ ಕಸ್ಟಮರು ಬರ್ತಾರೆ ಇದ್ರ ಜೊತೆ. ಈ ರೀತಿ ಮಾಡಿ. ಆಮೇಲೆ ಚಿಕ್ಕ ಮಕ್ಕಳ ಸಣ್ಣ ಸಣ್ಣ ಬ್ಲೌಸು, ಲೆಹೆಂಗಾ ಈ ಥರ ಹೊಲೀರಿ. ಈ ಥರ ಹೊಲಿದು ನಿಮ್ಮ ವಾಟ್ಸಪ್ಪಲ್ಲಿ ಗ್ರೂಪಲ್ಲಿ ಹಾಗೆ ಒಂದು ಗ್ರೂಪ್ ಮಾಡ್ಕೊಳ್ಳಿ. ನೀವು ನಿಮ್ಮ ಪರಿಚಯದವರೆಲ್ಲರೂ ಗ್ರೂಪ್ ಮಾಡಿಕೊಂಡು ಗ್ರೂಪಲ್ಲಿ ಹಾಕಿ, ಆಗ ಕಸ್ಟಮರು ಬಂದೇ ಬರ್ತಾರೆ. ಲೆಹೆಂಗಾ ಈ ಥರ ಎಲ್ಲ ಹೊಲಿತಾರೆ ಇವರು, ಚೆನ್ನಾಗಿ ಹೊಲಿತಾರೆ ಅಂತ ಹೇಳಿ. ಮಕ್ಕಳ ಫ್ರಾಕ್ ಆಗಲಿ ಇದೆಲ್ಲ ನೀವು ಒಂಥರ ಡಿಸೈನ್ ಎಲ್ಲ ಮಾಡಿಕೊಂಡು ವಾಟ್ಸಪ್ಪಲ್ಲಿ ಆಗಲಿ ಗ್ರೂಪಲ್ಲೇ ಆಗಲಿ ಹಾಕಿದರೆ ನೋಡಿ ಕಸ್ಟಮರು ಬರ್ತಾರೆ. ಮತ್ತು ಚೆನ್ನಾಗಿ ಡಿಸೈನ್ ಮಾಡಿ ಈ ಬ್ಲೌಸು ಕೂಡ ಒಂದೊಂದು ಡಿಸೈನ್ ಮಾಡಿಕೊಂಡು ನೀವು ವಾಟ್ಸಪ್ಪಲ್ಲಿ ಹಾಕೋದ್ರಿಂದ ಅದರಿಂದ ಕೂಡ ನಿಮಗೆ ಜನ ಬರ್ತಾರೆ ನೋಡಿ.
ಹಾಗೆ ಪ್ರತಿಯೊಂದು ನೀವು ಏನೇನು ಬಿಸ್ನೆಸ್ ಮಾಡ್ತೀರಾ ಅದರಲ್ಲಿ ಅದೆಲ್ಲನೂ ನೀವು ವಾಟ್ಸಪ್ಪಲ್ಲಿ ಹಾಕಿ. ಈ ಪಿಕ್ಕೋ ಫಾಲ್ ಮಾಡೋದು ಪ್ರತಿಯೊಂದು ಹಾಕಿ, ಟೈಸ್ನೇರಿ ಮೆಟೀರಿಯಲ್ಸು, ಆಮೇಲೆ ಟೈಲರಿಂಗ್ ಮಟೀರಿಯಲ್ ಆಗಲಿ, ಹಾಗೆ ಬಟ್ಟೆದಾಗಲಿ, ಬಟ್ಟೆದೆಲ್ಲ ಫೋಟೋ ಡಿಸೈನ್ ಯಾವ್ಯಾವ ಥರ ನೀವು ಬಟ್ಟೆ ತರಿಸಿದ್ರ ಅದೆಲ್ಲ ಫೋಟೋ ಹೊಡ್ಕೊಂಡು ಹಾಗೆ ಎಲ್ಲ ತೋರಿಸ್ಕೊಂಡು ನೀವು ವಾಟ್ಸಪ್ಪಲ್ಲಿ ಹಾಕಿ. ಆಗ ಕಸ್ಟಮರ್ ಬಂದೇ ಬರ್ತಾರೆ ಅವರಿಗೆ ಇಷ್ಟ ಆಗಿ. ಬರೇ ಫೋಟೋ ಅಷ್ಟೇ ತೋರಿಸ್ಬೇಡಿ, ಅದನ್ನು ಬಿಚ್ಚಿ ಯಾವ್ಯಾವ ಥರ ಇದೆ ಅನ್ನೋದನ್ನು ನೀವು ತೋರಿಸ್ಕೊಂಡು ವಾಟ್ಸಪ್ಪಲ್ಲಿ ಹಾಕಿ. ಆಗ ಜನ ಬಂದೇ ಬರ್ತಾರೆ, ಚೆನ್ನಾಗಿದೆ ನೋಡಿ ಅಂತ ಹೇಳಿ ಅವ್ರಿಗಿಷ್ಟ ಆಗಿ ಬರ್ತಾರೆ ಕಸ್ಟಮರು. ಈ ಥರ ಮಾಡೋದ್ರಿಂದ ನಿಮ್ಮ ಬಿಸ್ನೆಸ್ಸು ಇಂಪ್ರೂವ್ಮೆಂಟ್ ಆಗುತ್ತೆ. ಹಾಗೆ ಸಾಧ್ಯ ಆದರೆ ಮತ್ತು ನಿಮ್ಮ ಅಂಗಡಿ ಗಿಂಗಡಿ ಇಡೋ ಥರ ಇದ್ದರೆ ನಿಮ್ಮ ಮನೆಯಲ್ಲಿ ಅದು ಮಾಡಿ. ಈಗ ನೋಡಿ ಮುಗಿತಾ ಇದೆ ಬ್ಲೌಸು. ಈಗ ನೋಡಿ ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ. ಇಲ್ಲಿ ತುಂಬಾ ಚೆನ್ನಾಗಿ ಪೂಜೆ ಹಾಗೂ ಡೈಲಿ ಭಜನೆ ಎಲ್ಲ ಆಗತ್ತೆ.
ಮದ್ದಿ ಪೂಜಿಕ.
ತುಂಬಾ ಚೆನ್ನಾಗಿರುತ್ತೆ ಭಜನೆ ಎಲ್ಲ. ನನಗೆ ಒಂದು ದಿನಾನೂ ಬರೋದಕ್ಕೆ ಆಗಲಿಲ್ಲ, ಇವತ್ತು ಬರಬೇಕು ಅಂತ ಟೈಮ್ ಮಾಡಿಕೊಂಡು ಬಂದಿದ್ದೀನಿ. ತುಂಬ ಚೆನ್ನಾಗಿ ಭಜನೆ ಮಾಡ್ತಾರೆ. ನಾನು ಒಂದಿನ ಆದರೂ ಬಂದರೆ ವಿಡಿಯೋ ಮಾಡೋದಕ್ಕೆ ಆಗ್ತಾಯಿತ್ತು. ಸಂಜೆ ಇರುತ್ತೆ ಅದು ಭಜನೆ ಎಲ್ಲ. ಸಂಜೆ ಅಂದರೆ ಸುಮಾರು ಲೇಟಾಗಿರುತ್ತೆ, ಹೀಗಾಗಿ ನನಗೆ ಭಜನೆಯಲ್ಲಿ ಹೋಗೋದಕ್ಕೆ ಆಗಲಿಲ್ಲ. ಹೀಗೆ ನೋಡಿ ಎಲ್ಲ ಸ್ವಾಮಿಗಳು ಇದ್ದಾರೆ ಇಲ್ಲಿ. ಎಷ್ಟೊಂದು ಜನ ಹೋಗಿದ್ದಾರೆ ಸ್ವಾಮಿಗಳು, ಇನ್ನು ಸ್ವಲ್ಪ ಜನ ಇದ್ದಾರೆ ಇಲ್ಲಿ. ಹಾಗೆ ಸಂಕ್ರಮಣ ದಿನ ತುಂಬಾ ದೊಡ್ಡ ಪೂಜೆ ಆಗತ್ತೆ ಹಾಗೂ ಊರೆಲ್ಲ ಊಟ ಹಾಕ್ತಾರೆ. ಎಲ್ಲ ಕಡೆಯೂ ಜನ ಬಂದಿರ್ತಾರೆ. ತುಂಬ ಚೆನ್ನಾಗಿ ಪೂಜೆ ಎಲ್ಲ ತುಂಬ ಚೆನ್ನಾಗಾಗುತ್ತೆ. ಇದು ನೋಡಿ ದುರ್ಗಾದೇವಿ, ಮಹಾಗಣಪತಿ ಮತ್ತು ಮಹಾಗಣಪತಿ ದುರ್ಗಾದೇವಿ ಗುಡಿನೂ ಇದೆ ಇಲ್ಲಿ ದೇವಸ್ಥಾನ. ಇದು ದುರ್ಗಾದೇವಿ, ಆ ಕಡೆ ಇದ್ದಿದ್ದು ಮಹಾಗಣಪತಿ ಮತ್ತು ಈಶ್ವರ ಲಿಂಗ ಎಲ್ಲನೂ ಇದೆ ಇಲ್ಲಿ. ಎಲ್ಲ ದೇವರು ಇದೆ ಒಂದೇ ಕಡೆ. ನೋಡಿ ಇದು ದುರ್ಗಾದೇವಿ, ಸ್ವಾಮಿಗಳೆಲ್ಲ ಇದ್ದಾರೆ, ತುಂಬ ಸ್ವಾಮಿಗಳು ಇರ್ತಾರೆ. ಈಗ ತುಂಬ ಜನ ಹೋಗಿದ್ದಾರೆ. ಈಗ ನೋಡಿ ಈಶ್ವರಲಿಂಗ ಹಾಗೂ ನಾಗೇಶ್ವರ ಸ್ವಾಮಿ, ಇದೊಂದು ದೇವಸ್ಥಾನ ಇಲ್ಲೇ ಇದೆ. ಎಲ್ಲ ದೇವಸ್ಥಾನನೂ ಚಿಕ್ಕ ಚಿಕ್ಕ ದೇವಸ್ಥಾನ ಇಲ್ಲೇ ಇದೆ ಎಲ್ಲ. ನೋಡಿ ಈ ಥರ ಇದೆ.
ಎಲ್ಲ ಜನ ತುಂಬ ಜನ ಬರ್ತಾರೆ ಇಲ್ಲಿ. ತುಂಬ ಚೆನ್ನಾಗಿದೆ ನೋಡಿ. ನಾಗೇಶ್ವರ ಸ್ವಾಮಿ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನಾಗೇಶ್ವರ ಸ್ವಾಮಿ ಚೆನ್ನಾಗಿದೆ ದೇವಸ್ಥಾನ. ನೋಡಿ, ಹಾಗೆ ಒಂದು ವಿಡಿಯೋ ಮಾಡಿಕೊಂಡು ನಿಮ್ಗೆ ತೋರಿಸೋಣ ಅಂತ ತೋರಿಸಿದ್ದೀನಿ. ಈಗ ನೋಡಿ, ಈ ಥರ ಇದೆ ದೇವಸ್ಥಾನ ಎಲ್ಲ.
ಅವತಾರ ಪರಮೇಶ್ವರ ವೆಂಕಟೇಶ ಭಗವಂತ ಮಂಜುನಾಥ ಸ್ವಾಮಿ ಪರಮೇಶ್ವರ ಪರಮಾತ್ಮ.
ಒಂದು 30 ವರ್ಷ ಆಗಿರಬೇಕು ಇದು ದೇವಸ್ಥಾನ ಆಗಿ.
ಮಂಗಳನಾದ ಶ್ರೀ ಮಂಜುನಾಥನ.
ಈ ಏರಿಯಾಕ್ಕೆಲ್ಲ ಮಣಿಕಂಠ ನಗರ ಅಂತ ಹೆಸರಿಟ್ಟಿದ್ದಾರೆ. ಇಲ್ಲಿ ದೇವಸ್ಥಾನ ಆದಮೇಲೆ ಈ ಏರಿಯಾ ಆಗಿದ್ದು, ಮೊದಲೆಲ್ಲ ಹೊಲ ಇತ್ತು ಈ ಕಡೆ, ಈಗ ಮಣಿಕಂಠ ನಗರ ಅಂತ ಇದೆ ಅದು ಹೆಸರು. ನೋಡಿ, ಅಯ್ಯಪ್ಪ ಸ್ವಾಮಿ ಆರತಿ ಆಯಿತು. ಆರತಿ ಆದಮೇಲೆ ನಾವು ಇಲ್ಲಿಂದ ಹೋದ್ವಿ. ಸಂಕ್ರಮಣ ದಿವಸ ತುಂಬ ಚೆನ್ನಾಗಿ ಪೂಜೆ ಆಗುತ್ತೆ, ತುಂಬ ಜನ ಬಂದಿರ್ತಾರೆ. ಎಲ್ಲ ಊರಿನವರೆಲ್ಲ ಜನನೂ ಇಲ್ಲಿ ಬಂದಿರ್ತಾರೆ, ತುಂಬ ಚೆನ್ನಾಗಾಗತ್ತೆ. ನೋಡಿ, ಈ ಥರ ಇದೆ. ಈಗ ನೋಡಿ, ರಾತ್ರಿ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಪಾತ್ರೆ ಎಲ್ಲ ತಿಕ್ತಾ ಇದ್ದೀನಿ. ಪಾತ್ರೆ ಎಲ್ಲ ತೊಳ್ಕೊಂಡು ಹಾಗೆ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಮನೆಯಲ್ಲಿ ಸ್ವಲ್ಪ ವಾಕಿಂಗ್ ಮಾಡಿಕೊಂಡು ಆಮೇಲೆ ಮಲ್ಕೋಬೇಕು. ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಬೆಳಿಗ್ಗೆ ಚೆನ್ನಾಗಾಗತ್ತೆ. ಎಲ್ಲ ಅಡುಗೆ ಮನೆ ಯಾವಾಗಲೂ ಕ್ಲೀನಾಗಿ ಇಟ್ಕೋಬೇಕು. ಅವು ಪಾತ್ರೆ ಎಲ್ಲ ಹಾಗೆ ಇಟ್ಟರೆ ಹುಳ ಹುಪ್ಪಡಿ ಎಲ್ಲ ಬರುತ್ತೆ, ಮತ್ತು ಸರಿ ಅನ್ಸಂಗಿಲ್ಲ, ಗಲೀಜು ಗಲೀಜು ಅನಿಸುತ್ತೆ. ಆವಾಗಿಂದ ಆವಾಗ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ನಮಗೂ ಆರೋಗ್ಯಕ್ಕೂ ಒಳ್ಳೆಯದು, ಮನೆಯೂ ನೀಟಾಗಿರುತ್ತೆ. ಹೀಗಾಗಿ ನಾನು ರಾತ್ರಿನೇ ಎಲ್ಲ ತೊಳ್ಕೊಂಡು ಕ್ಲೀನ್ ಮಾಡಿಕೊಂಡು ಎಲ್ಲ ಒರೆಸ್ಕೊಂಡು ಎಲ್ಲ ಮಾಡಿ ಮಲ್ಕೋತೀನಿ. ಯಾವುದು ಹುಳ ಆಗಲಿ ಜಿರಳೆ ಆಗಲಿ ಈ ಥರ ಎಲ್ಲ ಬರಲ್ಲ ನಾವು ನೀಟಾಗಿ ಇಟ್ಕೊಳ್ಳೋದ್ರಿಂದ. ಇಲ್ಲ ಅಂದರೆ ತುಂಬ ಜಿರಳೆ ಆಗತ್ತೆ ಮನೆಗೆ, ಎಲ್ಲ ಒಳ್ಳೆಯದಲ್ಲ ಅದು.
ತುಂಬಾ ಚಳಿಯಾಗಿ ಇದೆ, ಚಳಿ ಕಡಿಮೆನೇ ಆಗ್ತಾ ಇಲ್ಲ. ತುಂಬ ಚಳಿ ತಡ್ಕೊಳ್ಳಿಕ್ಕೆ ಆಗಲ್ಲ. ನೀರಲ್ಲಿ ಕೆಲಸ ಮಾಡೋದಂದ್ರೆ ಬೇಡ ಅನಿಸುತ್ತೆ, ಅಷ್ಟು ಚಳಿ ಆಗಿದೆ. ಆದರೆ ಮಾಡಬೇಕು, ಮಾಡಲಿಲ್ಲ ಅಂದರೆ ಆಗಲ್ಲ, ಮಾಡಲೇಬೇಕು. ಇನ್ನೊಂದು ಸ್ವಲ್ಪ ದಿನ ಇರುತ್ತೆ ಇದು ಚಳಿ. ಇನ್ನು ಈ ತಿಂಗಳೊಂದು, ಮುಂದಿನ ತಿಂಗಳ ಅಷ್ಟು ಇರಲ್ಲ ಚಳಿ. ಇದೊಂದು ತಿಂಗಳ ಇರುತ್ತೆ ಜಾಸ್ತಿ. ಸಂಕ್ರಾಂತಿ ಆದಮೇಲೆ ಚಳಿ ಸ್ವಲ್ಪ ಕಡಿಮೆ ಆಗುತ್ತೆ. ಸೂರ್ಯ ಮಕರ ರಾಶಿ ಮೇಲೆ ಪ್ರವೇಶ ಮಾಡಿದ ಮೇಲೆ ಚಳಿ ಸ್ವಲ್ಪ ಕಡಿಮೆ ಆಗುತ್ತೆ. ಈಗ ನೋಡಿ, ಸ್ವಲ್ಪ ಸಾರು ಇದ್ದಿದ್ದೆಲ್ಲ ಫ್ರಿಜ್ಜಿನಲ್ಲಿ ಇಡ್ತಾ ಇದ್ದೀನಿ. ಹಾಗೆ ಎಲ್ಲ ಸಾಮಾನೆಲ್ಲ ಜೋಡಿಸಿಡ್ತಾ ಇದ್ದೀನಿ. ಹಾಗೆ ಎಲ್ಲನೂ ಸ್ವಲ್ಪ ನೀಟಾಗಿ ಗ್ಯಾಸು ಒಲೆ ಎಲ್ಲ ನೀಟಾಗಿ ಒರೆಸ್ಕೋತಾ ಇದ್ದೀನಿ. ಒರೆಸ್ಕೊಂಡು ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಆವಾಗಿಂದ ಆವಾಗ ಎಲ್ಲನೂ ಒರೆಸ್ಕೊಳ್ತಾ ಇದ್ದರೆ ಕ್ಲೀನಾಗಿರುತ್ತೆ ಮನೆಯೆಲ್ಲ. ನೋಡೋದಕ್ಕೂ ನಮಗೆ ಖುಷಿ ಆಗುತ್ತೆ. ಗಲೀಜಾದ ಕೂಡಲೇ ಮನಸ್ಸಿಗೆ ಸಮಾಧಾನನೇ ಇರಲ್ಲ, ಅಷ್ಟು ಬೇಜಾರಾಗುತ್ತೆ ನೋಡಿದರೆ. ಈಗ ನೋಡಿ, ಕೆಳಗಡೆ ಎಲ್ಲ ಸ್ವಲ್ಪ ಒರೆಸ್ಕೋತಾ ಇದ್ದೀನಿ. ಸ್ವಲ್ಪ ನೀರು ಗೀರು ಬಿದ್ದಿರುತ್ತೆ, ಹೀಗಾಗಿ ಸ್ವಲ್ಪ ಕ್ಲೀನಾಗಿ ಎಲ್ಲ ಒರೆಸ್ಕೋತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆ ಹೇಗನ್ನಿಸ್ತಾ ಇದೆ ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟು ತುಂಬಾ ಮುಖ್ಯ. ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ಯೂಟ್ಯೂಬಲ್ಲಿ ಬೆಳೆಯೋದು ತುಂಬಾ ಕಷ್ಟ. ದಯವಿಟ್ಟು ಎಲ್ಲರೂ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡದೇ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದಲ್ಲಿ ನೀವು ಒಂದು ಲೈಕನ್ನು ಕೊಡಿ ದಯವಿಟ್ಟು. ನೀವು ಸಪೋರ್ಟ್ ಮಾಡೋದ್ರಿಂದ ನಾವು ಸ್ವಲ್ಪ ಯೂಟ್ಯೂಬಲ್ಲಿ ಬೆಳಿಬೋದು. ಸಣ್ಣ ಸಣ್ಣ ಯೂಟ್ಯೂಬರ್ ನಾವು, ದೊಡ್ಡ ಯೂಟ್ಯೂಬರಿಗಾದರೆ ಸಪೋರ್ಟ್ ಮಾಡ್ತಾರೆ, ನಮ್ಮ ಚಿಕ್ಕ ಚಿಕ್ಕ ಯೂಟ್ಯೂಬರ್ಗಳಿಗೆ ಯಾರೂ ಸಪೋರ್ಟ್ ಮಾಡಲ್ಲ. ನೀವು ಸಪೋರ್ಟ್ ಮಾಡಿದರೆ ನಾವು ಮುಂದೆ ಬೆಳಿಬೋದು, ಇಲ್ಲ ಅಂದರೆ ನಾವು ಬೆಳೆಯೋದು ತುಂಬಾ ಕಷ್ಟ ಇದೆ. 1000 ವಾಚ್ ಅವರ್, 1000 ಅಲ್ಲ ಸಾರಿ, 4000 ವಾಚ್ ಅವರ್ ಮಾಡೋದು ತುಂಬಾ ಕಷ್ಟ ಇದೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ನಿಮ್ಮಲ್ಲೇ ಮತ್ತೆ ಮತ್ತೆ ನಾನು ಕೇಳ್ಕೊತಾ ಇದ್ದೀನಿ, ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಅವಶ್ಯ ಇದೆ. ಎಲ್ಲರೂ ಸಪೋರ್ಟ್ ಮಾಡಿ. ಈಗ ನೋಡಿ, BP ಗುಳಿಗೆ ತಗೋತಾ ಇದ್ದೀನಿ. ಹಾಗೆ ಒಂದು ಆಯುರ್ವೇದಿಕ್ ಗುಳಿಗೆ ಅದನ್ನು ತಗೋತಾ ಇದ್ದೀನಿ.
ಡೈಲಿ ರಾತ್ರಿ ತೊಗೋಬೇಕು, ತೊಗೋತಾ ಇದ್ದೀನಿ. ಈಗ ನೋಡಿ, ಎಲ್ಲ ಕೆಲಸ ಮುಗೀತು. ಮತ್ತು ನಿಮಗೆ ಮುಂದಿನ ವಿಡಿಯೋದೊಂದಿಗೆ ನಾನು ಸಿಗ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟು ನಮಗೆ ತುಂಬಾ ಮುಖ್ಯ. ಹಾಗೆ ಮತ್ತೆ ನಿಮಗೆ ಯಾವ ಥರ ನಾನು ವಿಡಿಯೋ ಹಾಕಬೇಕು ಅಂತ ಹೇಳಿ ದಯವಿಟ್ಟು. ನಮಸ್ಕಾರ.